ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಕನ್ನಡದ ನಾಟಕದ ಭಾಗಕ್ಕೆ ಹೋಗುವ. ನಾಟಕದ ಭಾಗದಲ್ಲಿ ಟಿಂಗರ ಬುಡ್ಡಣ್ಣ ನಾಟಕವನ್ನು ನೋಡುವ. ಒಮ್ಮೆ ನಾಟಕವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿಯ ಕಷ್ಟ ಅಂತ ಅನಿಸೋದಿಲ್ಲ. ಒಮ್ಮೆ ಅದರ ಕತೆ ಏನು, ಅದರಲ್ಲಿ ಯಾರೆಲ್ಲ ಬರ್ತಾರೆ, ಅದರ ಪಾತ್ರಧಾರಿಗಳು ಯಾರೆಲ್ಲ ಎಂಬುದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ನಾಟಕವನ್ನು, ಯಾವುದೇ ನಾಟಕವನ್ನು ಅವರು ಕೇಳಿದರೂ ನಮಗೆ ಸುಲಭದಲ್ಲಿ ಬರಿಬಹುದಾಗಿದೆ. ಇವತ್ತು ನಾವು ನೋಡುವಂಥ ಒಂದು ನಾಟಕ ಅಂದರೆ ಟಿಂಗರ ಬುಡ್ಡಣ್ಣ ನಾಟಕವನ್ನು ನಾವು ನೋಡುವ. ನೋಡಿ, ಟಿಂಗರ ಬುಡ್ಡಣ್ಣ ನಾಟಕವನ್ನು ಬರೆದವರು ಚಂದ್ರಶೇಖರ ಪಾಟೀಲ. ಚಂದ್ರಶೇಖರ ಪಾಟೀಲರವರು ಟಿಂಗರ ಬುಡ್ಡಣ್ಣ ನಾಟಕವನ್ನು ಬರೆದಿದ್ದಾರೆ. ಈ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಯಾರೆಲ್ಲ, ಆಮೇಲೆ ಇದರಲ್ಲಿ ಬರುವಂತಹ ವಿಷಯವೇನು ಎಂಬುದನ್ನೆಲ್ಲ ನಿಮಗೆ ನಾನು ತೋರಿಸ್ತೇನೆ, ಹೇಳ್ತೇನೆ. ಈ ನಾಟಕವು ಉತ್ತರ ಕರ್ನಾಟಕದ ಗ್ರಾಮೀಣ ಭಾಷೆಯಲ್ಲಿದೆ. ಉತ್ತರ ಕರ್ನಾಟಕದ ಗ್ರಾಮೀಣ ಸೊಗಡಿನ ಭಾಷೆಯಲ್ಲಿ ಇರೋದ್ರಿಂದ ನಿಮಗೆ ಎಲ್ಲವೂ ಕೂಡ ಬೇಗ ಅರ್ಥವಾಗುವಂಥದ್ದಲ್ಲ. ಇದರ ಕಠಿಣ ಪದಗಳ ಅರ್ಥವನ್ನು ನೋಡ್ಕೊಳ್ಳಿ. ಪಾಟಿ ಅಂದರೆ ಶಾಲೆ, ಚೊಣ್ಣ ಅಂದರೆ ಚಡ್ಡಿ, ಪಟಕ ಅಂದರೆ ಪೇಟೆ, ಶಾಣ ಅಂದರೆ ಬುದ್ಧಿವಂತ. ಈ ನಾನು ಟಿಕ್ ಮಾಡಿರುವಂಥದ್ದು ಮಾತ್ರ ತುಂಬಾ ಮುಖ್ಯವಾಗಿರುವಂತಹ ಒಂದು ಕಠಿಣ ಶಬ್ದಗಳು. ಪಾಟಿ ಅಂದರೆ ಶಾಲೆ, ಚೊಣ್ಣ ಅಂದರೆ ಚಡ್ಡಿ, ಪಟಕ ಅಂದರೆ ಪೇಟೆ, ಶಾಣ ಅಂದರೆ ಬುದ್ಧಿವಂತ. ನೋಡಿ, ಕೇಳಿರುವಂಥದ್ದು ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಟಿಂಗರ ಬುಡ್ಡಣ್ಣ ನಾಟಕ ವಸ್ತು, ಪಾತ್ರ, ಭಾಷೆಯ ಮಹತ್ವವನ್ನು ವಿಶದಪಡಿಸಿರಿ. ಅಂದರೆ ಟಿಂಗರ ಬುಡ್ಡಣ್ಣ ನಾಟಕವು ಉತ್ತರ ಕರ್ನಾಟಕದ ಒಂದು ಗ್ರಾಮೀಣ ಸೊಗಡಿನಲ್ಲಿರುವಂತಹ ಒಂದು ನಾಟಕ ಆಗಿದೆ. ಇದರಲ್ಲಿ ಬರುವಂತಹ ಪಾತ್ರಗಳು ಯಾರೆಲ್ಲ? ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣ ಎಂಬ ಮೂರು ಪಾತ್ರಗಳು. ಇಲ್ಲಿ ಟಿಂಗರ ಬುಡ್ಡಣ್ಣ ಅಂದರೆ ಒಬ್ಬ ಹುಡುಗ, ಮುದುಕ, ಮುದುಕಿ ಮತ್ತು ಒಬ್ಬ ಹುಡುಗನ ಪಾತ್ರ ಬರುವಂಥದ್ದು. ಇಲ್ಲಿ ಒಬ್ಬ ಹುಡುಗನ ಹೆಸರೇ ಟಿಂಗರ ಬುಡ್ಡಣ್ಣ. ಟಿಂಗರ ಬುಡ್ಡಣ್ಣ ಆ ಹುಡುಗ ಇದಾನಲ್ಲ, ಅವನು ಬರುವಂಥದ್ದು. ಒಟ್ಟು ಮೂರೇ ಪಾತ್ರಗಳಲ್ಲಿ ಬರುವಂಥದ್ದು ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣ. ಈ ಮೂವರು ಈ ನಾಟಕದಲ್ಲಿ ಬರುವಂತಹ ಒಂದು ಪಾತ್ರಗಳು. ಉತ್ತರ ಕರ್ನಾಟಕದ ಪ್ರಾದೇಶಿಕ ಭಾಷೆಯನ್ನು ನಾಟಕದಲ್ಲಿ ವಿಡಂಬನಾತ್ಮಕವಾಗಿ ಬಳಸಲಾಗಿದೆ. ಗೊತ್ತಾಯ್ತಾ? ಇದು ಉತ್ತರ ಕರ್ನಾಟಕದ ಭಾಷೆಯಲ್ಲಿರುವಂತಹ ಒಂದು ನಾಟಕ ಆಗಿರ್ತದೆ. ಇಲ್ಲಿ ಒಂದು ಈ ನಾಟಕದಲ್ಲಿ ಟಿಂಗರ ಬುಡ್ಡಣ್ಣನಂಥ ಅವಿವೇಕಿಗಳಿಗೆ ಪ್ರವಾದ ಅಧಿಕಾರ ಅಥವಾ ಶಕ್ತಿ ಕಂಟಕಪ್ರಾಯವಾಗಿ ಸ್ವವಿನಾಶಕ್ಕೂ ಕಾರಣವಾಗುವ ದುರಂತವನ್ನು ಈ ನಾಟಕ ಹೇಳ್ತದೆ. ಅಂದರೆ ಈ ನಾಟಕದಲ್ಲಿ ಕೊನೆಯದಾಗಿ ಉಂಟಾಗುವಂಥದ್ದು ಒಂದು ದುರಂತ ಆಗುವುದನ್ನು ನೋಡ್ಬೋದು. ವರಕೊಟ್ಟ ಶಿವನ ಮೇಲೆ ತಿರುಗಿ ಬಿದ್ದ ಭಸ್ಮಾಸುರನಂತೆ. ಅಂದರೆ ಭಸ್ಮಾಸುರ ಯಾವ ರೀತಿ ಶಿವನ ವಿರುದ್ಧವೇ ಅವನು ತಿರುಗಿ ಬೀಳ್ತಾನೆ, ಅದೇ ರೀತಿಯಲ್ಲಿ ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣನು ತನ್ನ ಹುಟ್ಟಿಗೆ ಕಾರಣರಾದ ಮುದುಕ ಮುದುಕಿಯರನ್ನು ಸಿಟ್ಟಿನ ರಭಸದಲ್ಲಿ ಕಲಾಸ್ ಮಾಡುತ್ತಾನೆ. ಅಂದರೆ ಇಲ್ಲಿ ಟಿಂಗರ ಬುಡ್ಡಣ್ಣ ಹುಡುಗನು ಅವನು ಹುಟ್ಟಿಸಿದಂತಹ ಮುದುಕ ಮುದುಕಿಯರನ್ನೇ ಕೊಲ್ಲುತ್ತಾನೆ. ಅದರಿಂದಾಗಿ ಅವನು ಕೂಡ ಸಾವನ್ನು ಅನುಭವಿಸ್ತಾನೆ. ತಾನು ಸಾಕಿ ಬೆಳೆಸಿದ ಮಗುವಿನ ವಿವೇಕವನ್ನು ಪರೀಕ್ಷಿಸದೆ ಅಪಾಯಕಾರಿ ಮಂತ್ರವನ್ನು ಕಲಿಸಿಕೊಟ್ಟ ಮುದುಕಿ ತನಗೆ ದಕ್ಕಿದ ಮಂತ್ರಶಕ್ತಿಯನ್ನು ಹುಡುಗಾಟಕ್ಕೆ ಬಳಸಿದ್ದ ಬುಡ್ಡ ಇಬ್ಬರೂ ಕೂಡ ಹೊಣೆಗೇಡಿಗಳಾಗಿರುವುದರಿಂದ ದುರಂತಕ್ಕೆ ಬಲಿಯಾಗುತ್ತಾರೆ. ನೋಡಿ, ಇಲ್ಲಿ ನಾನು ನಿಮಗೆ ಇದರ ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಟಿಂಗರ ಬುಡ್ಡಣ್ಣ ನಾಟಕವು ಉತ್ತರ ಕರ್ನಾಟಕದ ಗ್ರಾಮೀಣ ಭಾಷೆಯಲ್ಲಿರುವಂತಹ ಒಂದು ನಾಟಕ. ಈ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಅಂದರೆ ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣ ಹುಡುಗ ಬರುವಂತಹ ಪಾತ್ರಗಳು. ನೋಡಿ, ಇಲ್ಲಿ ಮುದುಕ ಮುದುಕಿಯರಿಗೆ, ಮುದುಕ ಮುದುಕಿ ಅಲ್ಲಿ ಗಂಡ ಹೆಂಡತಿಯರಾಗಿರ್ತಾರೆ. ಅವರಿಗೆ ಮಕ್ಕಳಿರುವುದಿಲ್ಲ, ಮಕ್ಕಳಾಗಿರುವುದಿಲ್ಲ. ಇವಾಗ ಅವರು ಮುದುಕ ಮುದುಕಿಯರಾಗಿದ್ದಾರೆ. ಇವಾಗ ತುಂಬ ಪ್ರಾಯ ಆಗಿದೆ ಅವರಿಗೆ. ಅವರು ಈ ರೀತಿ ಇಬ್ಬರು ದಂಪತಿಗಳು ಏನು ಮಾಡ್ತಾ ಇರ್ತಾರೆ ಅಂದರೆ, ಅವರು ಸರಸ ಸಲ್ಲಾಪ ಮಾಡ್ತಾ ನಮಗೆ ಮಕ್ಕಳಿಲ್ಲ, ಮಕ್ಕಳ ಬಯಕೆಗಾಗಿ ಹಂಬಲಿಸ್ತಾ ಇರ್ತಾರೆ. ಅಂದರೆ ತುಂಬ ದೇವರಿಗೆ ಹರಕೆಗಳನ್ನು ಹೊತ್ತಿರ್ತಾರೆ. ಮತ್ತು ಮುದುಕಿ ಹತ್ರ ಕೆಲವು ಮಂತ್ರಶಕ್ತಿಗಳೆಲ್ಲ ಇರ್ತದೆ. ಆ ಮಂತ್ರಶಕ್ತಿಗಳನ್ನೆಲ್ಲ ಉಪಯೋಗಿಸ್ತಾರೆ. ಬೇರೆ ಬೇರೆ ಕಡೆಗಳಲ್ಲಿ ಪೂಜೆಗಳನ್ನು ಮಾಡಿಸ್ತಾರೆ, ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗುತ್ತಾರೆ. ಎಲ್ಲ ರೀತಿಯ ಒಂದು ಹರಕೆಗಳಾದರೂ ಕೂಡ ಅವರಿಗೆ ಮಕ್ಕಳಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ತುಂಬಾ ದುಃಖದಲ್ಲಿರ್ತಾರೆ. ಯಾವ ರೀತಿಯ ಮಂತ್ರಶಕ್ತಿಯಿಂದಲೂ ಯಾವ ರೀತಿಯ ಒಂದು ಪೂಜೆಗಳನ್ನು ಮಾಡಿದರೂ ಕೂಡ ನಮಗೆ ಮಕ್ಕಳಾಗ್ತಾ ಇಲ್ಲ ಅಂತ ಅವರು ಆ ವೇದನೆಯಲ್ಲಿ ಆ ಮುದುಕ ಮುದುಕಿಯರಿರ್ತಾರೆ. ಅದರ ಈ ಕಥೆಯಲ್ಲಿ ಆ ಇಬ್ಬರು ದಂಪತಿಗಳು ತಮ್ಮ ಸರಸ ಸಲ್ಲಾಪದ ಮೂಲಕ ಇಲ್ಲದ ಮಕ್ಕಳ ಬಯಕೆಗಾಗಿ ಹಂಬಲಿಸುವ ಮೂಲಕ ನೋವಿನ ವೇದನೆಯನ್ನು ವ್ಯಕ್ತಪಡಿಸ್ತಾರೆ. ಈ ಇಳಿಯ ವಯಸ್ಸಿನಲ್ಲಿ ನಿಜಕ್ಕೂ ಅಸಂಗತ ಸಂಗತಿ. ಆದರೂ ಮುದುಕನ ಈ ತೀವ್ರ ಹಂಬಲವನ್ನು ಈಡೇರಿಸಲು ಮುದುಕಿ ಮಂತ್ರ ತಂತ್ರ ಇನ್ನು ಮೊದಲಾದ ಎಲ್ಲ ತುಂಬ ಭಕ್ತಿಯಿಂದ ಪೂಜಿಸಿ ಬೇಡಿದರೂ ಯಾವುದರಿಂದಲೂ ನಮಗೆ ಮಕ್ಕಳು ಸಿಗಲಿಲ್ಲ ಎಂಬ ವಿಷಾದವನ್ನು ವ್ಯಕ್ತಪಡಿಸುತ್ತಾಳೆ. ಯಾರು ಇಲ್ಲಿ ಮುದುಕಿ ಹೇಳ್ತಾಳೆ, ನನ್ನ ಮಂತ್ರಶಕ್ತಿಯಿಂದ ಬೇರೆ ಬೇರೆ ಪೂಜೆಯಿಂದ ಎಲ್ಲ ಕೂಡ ಮಾಡಿ ಆಯಿತು, ಆದರೂ ಕೂಡ ಮಕ್ಕಳೇ ಆಗಲಿಲ್ಲ ಎಂಬ ನೋವನ್ನು ವೇದನೆಯನ್ನು ಅವಳು ತೋರಿಸ್ತಾಳೆ. ಇದರಿಂದಾಗಿ ಮುದುಕನಿಗೆ ಬೇಜಾರಾಗ್ತದೆ. ಅವನು ಹೇಳ್ತಾನೆ, ಅವನು ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಏನು ಅವಳಿಗೆ ಬೇಜಾರಾಗಬಾರ್ದು, ಅವಳ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸಬೇಕು, ಅವಳು ಆ ಮಕ್ಕಳಿಲ್ಲ ಎಂಬ ಚಿಂತೆಯಲ್ಲೇ ಇದ್ದಾಳೆ, ಆ ಚಿಂತೆಯಿಂದ ಅವಳನ್ನು ದೂರ ಮಾಡಬೇಕು ಅಂತ ಹೇಳಿ ಅಲ್ಲಿ ಮುದುಕ ಏನು ಹೇಳ್ತಾನೆ ಅಂದರೆ, ತನ್ನ ಹೆಂಡತಿಯ ವೇದನೆಯನ್ನು ಬೇರೆ ಕಡೆಗೆ ಸೆಳೆಯಲು ನನಗೆ ಅದರ ಬಯಕೆ ಹತ್ತಿಲ್ಲ, ಇದರ ಬಯಕೆ ಹತ್ತೈತಿ, ನನಗೆ ಉಪ್ಪಿಟ್ಟು ತಿನ್ನಂಗಾಗೈತಿ ಎಂದು ತನ್ನ ಬಯಕೆಯ ದಿಕ್ಕನ್ನೇ ಬದಲಾಯಿಸ್ತಾನೆ. ಇಲ್ಲಿ ನೋಡಿ, ಪಾಪ ಮುದುಕ ಹೆಂಡತಿಯನ್ನೆಷ್ಟು ಪ್ರೀತಿಸ್ತಾನೆ ಅಂತ ನಿಮಗೆ ಇಲ್ಲಿ ಗೊತ್ತಾಗ್ತದೆ. ಅವಳು ತುಂಬ ವೇದನೆಯನ್ನು ಪಡ್ತಾ ಇರ್ತಾಳೆ. ಮಕ್ಕಳಿಲ್ಲ, ಮಕ್ಕಳಾಗಲಿಲ್ಲ, ಎಷ್ಟೋ ಮಂತ್ರಶಕ್ತಿ, ಎಷ್ಟೋ ತಂತ್ರಗಳನ್ನು ಮಾಡಿ ಆಯಿತು, ಎಷ್ಟೋ ಮಂತ್ರಗಳನ್ನು ಮಾಡಿ ಆಯಿತು, ಎಷ್ಟೋ ಪೂಜೆಗಳನ್ನು ಮಾಡಿ ಆಯಿತು, ಆದರೂ ಕೂಡ ಯಾವುದೇ ರೀತಿಯ ನೋಡಿದರೂ ಕೂಡ ಮಕ್ಕಳಾಗಲಿಲ್ಲ ಅಂತ ಅವಳು ವೇದನೆ ಪಡ್ತಾ ಇದ್ಲು, ದುಃಖ ಪಡ್ತಾ ಇದ್ಲು. ಈ ದುಃಖದಿಂದ ಅವಳನ್ನು ಹೊರಗೆ ತರಬೇಕು, ಅವಳ ಮನಸ್ಸನ್ನು ಬದಲಾಯಿಸಬೇಕು ಅಂತ ಹೇಳಿ ಮುದುಕ ಏನು ಹೇಳ್ತಾನೆ ಅಂದರೆ, ಈಗ ನನಗೆ ಅದೇ ಆಯಾ ಬಯಕೆ ಇಲ್ಲ, ನನಗೆ ಆ ಮಕ್ಕಳಾಗಬೇಕು ಅಂತ ಬಯಕೆನೇ ಇಲ್ಲ, ಆದರೆ ನನಗೀಗ ಏನು ಬಯಕೆ ಇದೆ ಅಂದರೆ ಉಪ್ಪಿಟ್ಟು ತಿನ್ನಬೇಕು, ನನಗೆ ಉಪ್ಪಿಟ್ಟು ತಿನ್ನಬೇಕು ಎಂಬ ಬಯಕೆ ಆಗಿದೆ, ನನಗೆ ಆ ಬಯಕೆ ಯಾವಾಗಲೂ ಹೋಗಿದೆ, ನನಗೀಗ ಆ ಬಯಕೆಯೇ ಇಲ್ಲ. ಯಾವ ಬಯಕೆ? ಮಕ್ಕಳಾಗಬೇಕು ಅಂತ ಬಯಕೆ ಇಲ್ಲ. ಅವನು ಸುಳ್ಳು ಹೇಳುವಂಥದ್ದು ಇಲ್ಲಿ ಮುದುಕ. ಯಾಕೆಂದರೆ ಮುದುಕಿಯ ಮನಸ್ಸನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗಬೇಕು, ಮುದುಕಿ ನೋವಲ್ಲಿದ್ದಾಳೆ, ಅವಳು ವೇದನೆಯನ್ನು ಅನುಭವಿಸ್ತಾ ಇದ್ದಾಳೆ, ನೋವನ್ನು ಅನುಭವಿಸ್ತಾ ಇದ್ದಾಳೆ. ಅದಕ್ಕೋಸ್ಕರ ಇಲ್ಲಿ ಮುದುಕ ಏನು ಮಾಡ್ತಾನೆ ಅಂದರೆ ಅವಳ ಮನಸ್ಸನ್ನು ಕನ್ವರ್ಟ್ ಮಾಡಬೇಕು ಅಂತ ಹೇಳಿ, ಇಲ್ಲ ನನಗೀಗ ಆ ಬಯಕೆಲ್ಲ ಇಲ್ಲ, ನನಗೀಗ ಉಪ್ಪಿಟ್ಟು ತಿನ್ನಬೇಕು, ನನಗೀಗ ಉಪ್ಪಿಟ್ಟು ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ, ಉಪ್ಪಿಟ್ಟು ಮಾಡಿಕೊಡು ನನಗೆ, ನಾವು ಉಪ್ಪಿಟ್ಟು ತಿನ್ನುವ ಅಂತ ಆ ಮುದುಕ ಹೇಳ್ತಾನೆ. ಆವಾಗ ಉಪ್ಪಿಟ್ಟು ಮಾಡಲಿಕ್ಕೆ ನೀರುಳ್ಳಿ ಬೇಕು. ಉತ್ತರ ಕರ್ನಾಟಕದಲ್ಲೆಲ್ಲ ನೀವು ಹೇಳೋದು ಉಳ್ಳಾಗಡ್ಡಿ ಅಂತ ಹೇಳೋದನ್ನು ಕೇಳ್ಬೋದು, ತುಂಬ ಜನರಿಗೆ ಗೊತ್ತಿದೆ ಅಲ್ಲ ಉಳ್ಳಾಗಡ್ಡಿ. ಅವಳು ಉಳ್ಳಾಗಡ್ಡಿ ಅಂದರೆ ಈರುಳ್ಳಿಯನ್ನು ಇದೆಯಾ ಅಂತ ಹೇಳಿ ಹುಡುಕ್ಲಿಕ್ಕೆ ಹೋಗ್ತಾಳೆ. ಮನೆಯಲ್ಲಿ ಈರುಳ್ಳಿ ಎಲ್ಲ ಖಾಲಿಯಾಗಿದೆ, ಹೇಗೆ ನಾನು ಉಪ್ಪಿಟ್ಟು ಮಾಡೋದು ಅಂತ ಹೇಳಿದಾಗ ಮುದುಕನಿಗೆ ನೆನಪಾಗ್ತದೆ, ಹಾಂ ಕಳೆದ ವರ್ಷ ತಂದಂತಹ ಈರುಳ್ಳಿಯನ್ನೆಲ್ಲ ನಾನು ಅಲ್ಲಿ ಹೊರಗಡೆ ಹಾಕಿದ್ದೆ, ಅಂದರೆ ಬೀಜಕ್ಕಾಗಿ ಹೊರಗಡೆ ಎಲ್ಲ ಬಿಸಾಡಿದ್ದೆ, ಬಿಸಾಡಿದ್ದು ಏನಾಗಿದೆ ಅಂತ ನೋಡುವ, ಗಿಡ ಆಗಿದೆಯಾ ಅಥವಾ ಈರುಳ್ಳಿ ಆಗಿದೆಯಾ ಅಂತ ನೋಡುವ, ಉಳ್ಳಾಗಡ್ಡಿ ಆಗಿದೆಯಾ ಅಂತ ನೋಡುವ ಅಂತ ಹೇಳಿ ಮುದುಕ ಏನು ಮಾಡ್ತಾನೆ, ಹಿತ್ತಲ ಕಡೆಗೆ ಹೋಗ್ತಾನೆ. ಹಿತ್ತಲ ಕಡೆಗೆ ಹೋಗಿ ನೋಡಿದಾಗ ಅವನು ಕಳೆದ ವರ್ಷ ಬಿಸಾಡಿದಂತಹ ಈರುಳ್ಳಿ ಎಲ್ಲ ಮೊಳಕೆ ಬಂದು ಭೂತದ ಗಾತ್ರದಲ್ಲಿ ಗಿಡಗಳೆಲ್ಲ ಬೆಳೆದು ನಿಂತಿತ್ತಂತೆ. ದೊಡ್ಡ ದೊಡ್ಡದು ಈರುಳ್ಳಿ ಆಗಿ ಆ ಈರುಳ್ಳಿಯನ್ನು ಅವನು ತಕೊಂಡು ಬಂದು ಹೇಳ್ತಾನಂತೆ, ನಾವು ಒಂದು ಡಬ್ಬದಷ್ಟು ಉಪ್ಪಿಟ್ಟನ್ನು ಮಾಡಿ ತಿಂತಾ ತಿಂತಾ ಸಾಯುವ ಅಂತ ಹೇಳ್ತಾನಂತೆ. ಯಾಕಂದರೆ ಮಕ್ಕಳಿಲ್ಲ ಎಂಬ ಕೊರಗು, ಆ ವೇದನೆಯಿಂದ ಅವನು ಹೇಳುವಂಥದ್ದು. ಆ ವೇದನೆಯನ್ನು ತಣಿಲಿಕ್ಕೆ ನೀನು ತುಂಬ ಒಂದು ಡಬ್ಬದಷ್ಟು ಉಪ್ಪಿಟ್ಟು ಮಾಡಿಡು, ಉಪ್ಪಿಟ್ಟು ತಿಂದು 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 ನಾವು ಉಪ್ಪಿಟ್ಟನ್ನು ತಿಂತಾನೇ ಸಾಯುವ ಅಂತ ಅವನು ಮುದುಕ ಹೇಳ್ತಾನೆ. ಅದೇ ರೀತಿ ಮುದುಕ ಅಲ್ಲಿ ಹೋಗಿ ಇದು ಈರುಳ್ಳಿಯನ್ನೆಲ್ಲ ಉಳ್ಳಾಗಡ್ಡಿಯನ್ನು ತಕೊಂಡು ಬಂದು ಕೊಡ್ತಾನೆ. ಅವಳು ಕಟ್ ಮಾಡ್ತಾ ಇರ್ತಾಳೆ. ಕಟ್ ಮಾಡ್ತಾ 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 ಇಲ್ಲಿ ಏನಾಗ್ತದೆ ಅಂದರೆ, ಒಂದು ಈರುಳ್ಳಿಯ ಒಳಗಿಂದ ಒಂದು ಸ್ವರ ಕೇಳ್ತದೆ, ಅಮ್ಮ ಎಮ್ಮ ನಾನಬ್ಬೇ ಎಮ್ಮ ಅಂತ ಸ್ವರ ಕೇಳ್ತದೆ. ಏನಿದು? ಆವಾಗ ಮುದುಕ ಮುದುಕಿ ಅದು ಹೊರಗಿಂದ ಬಂದ ಶಬ್ದ ಆಗಿರ್ಬೋದು ಅಥವಾ ಬೇರೆ ಕಡೆಯಿಂದ ಬಂದಿರ್ಬೋದು ಅಂತ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಇನ್ನಷ್ಟು ಅವಳು ಈರುಳ್ಳಿಯನ್ನು ಕಟ್ ಮಾಡಬೇಕಾದ್ರೆ ಮತ್ತಷ್ಟು ಸ್ವರ ಕೇಳ್ತದೆ, ಅಮ್ಮ ನಾನು ಹೊರಗೆ ಬರ್ತೇನೆ, ನಾನು ಒಳಗಿದ್ದೇನೆ, ಮೆಲ್ಲಗೆ ಕಟ್ ಮಾಡು, ಮೆಲ್ಲಗೆ ಹಚ್ಚು, ನಾನು ಮೆಲ್ಲಗೆ ಇದರಿಂದ ಹೊರಗೆ ಬರ್ತೇನಮ್ಮ ಅಂತ ಹೇಳಿ ಆ ಹುಡುಗ ಟಿಂಗರ ಬುಡ್ಡಣ್ಣ ಇದ್ದಾನಲ್ವ, ಅವನು ಈರುಳ್ಳಿಯಿಂದ ಜನ್ಮವನ್ನು ಪಡೆಯುವಂಥದ್ದು. ಅಂದರೆ ಈರುಳ್ಳಿಯಿಂದ ಹೊರಗೆ ಬರುವಂಥದ್ದು, ಉಳ್ಳಾಗಡ್ಡಿಯಿಂದ ಹೊರಗೆ ಬರ್ತಾನೆ. ಅವನು ಹೊರಗೆ ಬಂದು ಅವ್ವ ಅಬ್ಬೆ ಅಂತ ಕರೀತಾನೆ. ಅದಕ್ಕೆ ಮುದುಕ ಮುದುಕಿಗೆ ಎಷ್ಟು ಖುಷಿ ಆಗ್ತದೆ ಅಂದರೆ ಮಕ್ಕಳಿಲ್ಲದ ಚಿಂತೆಯನ್ನು ಆ ಹುಡುಗನ ಮೂಲಕ ಅವರು ಎಲ್ಲವನ್ನು ಮರ್ತೋಗ್ತಾರೆ. ಇಲ್ಲ, ನಮಗೆ ದೇವರೇ ಈ ಮಗನನ್ನು ಕೊಟ್ಟಿದ್ದಾನೆ, ದೇವರೇ ಈ ಮಗುವನ್ನು ಕೊಟ್ಟಿದ್ದಾನೆ ಅಂತ ಹೇಳಿ ಅವರಿಗೆ ತುಂಬಾ ಖುಷಿಯಾಗಿ ಟಿಂಗರ ಬುಡ್ಡಣ್ಣನನ್ನು, ಹುಡುಗನನ್ನು ತಬ್ಕೊಳ್ತಾರೆ. ನನ್ನ ಮಗ ಇವನು ನಮಗೆ ಈ ಪ್ರಾಯದಲ್ಲಾದರೂ ದೇವರು ನಿಜವಾಗಿ ಕಣ್ಣು ತೆರೆದ ಅಂತ ಹೇಳಿ ತುಂಬಾ ಖುಷಿ ಪಡ್ತಾರೆ. ಹೊರಬಂದ ದಂಪತಿಗಳಿಬ್ಬರು ಆಶ್ಚರ್ಯ ಆಗ್ತದೆ ಅವರಿಗೆ. ಮಕ್ಕಳಿಲ್ಲದ ಬಾಳನ್ನು ತುಂಬಿ ಸಂತೋಷವನ್ನುಂಟು ಮಾಡುತ್ತಾನೆ. ಬಳಿಕ ಶಾಲೆಗೆ ಸೇರಿದ ಮಗನು ಬೆಳೆದ ರೀತಿ ಅಸಂಗತವಾಗಿರ್ತದೆ. ಅಂದರೆ ಇನ್ನು ಮುಂದೆ ಏನಾಗ್ತದೆ ಅಂದರೆ ಅವರಿಗೆಲ್ಲ ಖುಷಿ ಆಗ್ತದೆ, ಅವನು ಈರುಳ್ಳಿಯಿಂದ ಬಂದ, ನಮಗೆ ಮಕ್ಕಳಿಲ್ಲದ ಚಿಂತೆಯನ್ನು ಅವನು ನೀಗಿಸ್ದ ಅಂತ ಹೇಳಿ ಎಲ್ಲ ಖುಷಿಯಿಂದ ಇರ್ತಾರೆ. ಯಾರು? ಮುದುಕ ಮತ್ತು ಮುದುಕಿ. ನಂತರ ಅವರೇನು ಮಾಡ್ತಾರೆ, ಆ ಹುಡುಗನನ್ನು ಶಾಲೆಗೆ ಕೂಡ ಸೇರಿಸ್ತಾರೆ. ತುಂಬ ಚಿಕ್ಕ ಮಗು ಆಗಿರೋದಿಲ್ಲ, ಸ್ವಲ್ಪ ದೊಡ್ಡವನೇ ಆಗಿರ್ತಾನೆ. ಅವನನ್ನು ಶಾಲೆಗೆ ಸೇರಿಸ್ತಾರೆ. ಆದರೆ ಅವನು ದಿನದಿಂದ ದಿನಕ್ಕೆ ಬೆಳಿತಾನೆ ಹೋಗ್ತಾನೆ. ಆವಾಗ 1ನೇ ಕ್ಲಾಸ್ನ ಮಕ್ಕಳಿರುವುದಕ್ಕಿಂತ ಹೆಚ್ಚು ಅವನು ಬೆಳೆದಿರ್ತಾನೆ. ಮಕ್ಕಳೆಲ್ಲ ನೋಡಿ ಅವರಿಗೆಲ್ಲ ಆಶ್ಚರ್ಯ ಆಗ್ತದೆ, ಎಷ್ಟು ಇವನು ದೊಡ್ಡದಾಗಿದ್ದಾನೆ, ಎಷ್ಟು ದೊಡ್ಡ ದೊಡ್ಡ ಆಗಿದ್ದಾನೆ ಅಂತ ಹೇಳಿ. ಇವನು ಪ್ರತಿದಿನ ದಿನ ದೊಡ್ಡ ದೊಡ್ಡ ಆಗ್ತಾ ಹೋಗ್ತಾನೆ. ಪ್ರತಿದಿನ ಅವನು ಬೆಳಿಲಿಕ್ಕೆ ಆರಂಭ ಆಗ್ತಾನೆ. ಆ ಒಂದು ಪ್ರಾಯಕ್ಕೆ ತಕ್ಕಂತೆ ಆ ಹುಡುಗ ಇರುವುದಿಲ್ಲ, ಪ್ರಾಯಕ್ಕಿಂತ ಹೆಚ್ಚಾಗಿ ಅವನು ಬೆಳೀತಾ ಹೋಗ್ತಾನೆ. ಇದರಿಂದಾಗಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ಅವನನ್ನು ತಮಾಷೆ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಹಾಗೆಯೇ ಅವನ ಸಹಪಾಠಿಗಳಾಗಿರ್ಬೋದು, ಶಾಲೆಯಲ್ಲಿರುವಂತಹ ಅಧ್ಯಾಪಕರಾಗಿರ್ಬೋದು, ಎಲ್ಲರೂ ಕೂಡ ಅವನ ಬಗ್ಗೆ ಮಾತನಾಡಲಿಕ್ಕೆ ಆರಂಭ ಮಾಡ್ತಾರೆ. ಇದೆಲ್ಲ ಅವನಿಗೆ ಒಂಥರ ಇರುಸು ಮುರುಸು ಅನ್ನಿಸ್ತದೆ, ತುಂಬಾ ಬೇಜಾರು ಕೂಡ ಅನ್ನಿಸ್ತದೆ. ಇದನ್ನು ಬಂದು ಅವನು ಮನೆಯಲ್ಲಿ ಬಂದು ಹೇಳ್ತಾನೆ, ಅವ್ವ ಅಪ್ಪ ನನಗೆ ಈ ರೀತಿಯಾಗಿ ತರಗತಿಯಲ್ಲಿ ಶಾಲೆಯಲ್ಲಿ ಅವಮಾನ ಮಾಡ್ತಾ ಇದ್ದಾರೆ, ತರಗತಿಯಲ್ಲಿ ನಾನು ತುಂಬ ಬೆಳೆದಿದ್ದೇನೆ, ಬೆಳೀತಾ ಇದ್ದೇನೆ, ಅದಕ್ಕೋಸ್ಕರ ಎಲ್ಲರೂ ನನ್ನನ್ನು ತಮಾಷೆ ಮಾಡ್ತಾ ಇದ್ದಾರೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ನಾನು ಶಾಲೆಗೆ ಹೋಗುವುದಿಲ್ಲ ಅಂತೆಲ್ಲ ಹೇಳ್ತಾರೆ.
ಈ ದಂಪತಿಗಳು ಅವನು ಮಗ ಸಿಕ್ಕಿದ ಸಂತೋಷಕ್ಕೆ ಅವನಿಗೆ ಬೇಕಾದನ್ನೆಲ್ಲ ಕೊಟ್ಟು ಉಡುಗೆ ತೊಡುಗೆ ಸಿಹಿ ತಿಂಡಿ ಎಲ್ಲವನ್ನು ಕೊಡ್ತಾ ಇರ್ತಾರೆ. ಆದರೆ ಇವನು ಒಂಥರ ಬೆಳವಣಿಗೆಯಲ್ಲಿ ಜಾಸ್ತಿಯಾಗಿ ಬೆಳವಣಿಗೆಯ ಮೊದಲಾದ ಚಹರೆಗಳ ಕುರಿತು ಹಾಸ್ಯ ಮಾಡುವುದನ್ನು ನೋಡಿ ಅವನಿಗೆ ತುಂಬ ನೋವನ್ನುಂಟು ಮಾಡಿದೆ. ಆದ್ದರಿಂದ ಹುಡುಗ ನಾಳೆಯಿಂದ ಶಾಲೆಗೆ ಹೋಗುವುದಿಲ್ಲವೆಂದು ಮೌನ ವೇದನೆಯಿಂದ ಮನೆಯಲ್ಲಿ ಕುಳಿತು ಬಿಟ್ಟಿದ್ದಾನೆ. ಇಲ್ಲಿ ಏನು ಮಾಡ್ತಾನೆ ಅಂದರೆ, ನಾನು ಶಾಲೆಗೆ ಹೋಗುವುದಿಲ್ಲ, ಅವರೆಲ್ಲ ನನ್ನನ್ನು ತಮಾಷೆ ಮಾಡ್ತಾರೆ ಅಂತ ಹೇಳಿ ಅವನು ಮೌನವಾಗಿ ಮನೆಯಲ್ಲಿ ಕೂರ್ತಾನೆ. ಇದನ್ನು ಗಮನಿಸಿದ ಮುದುಕ ಮುದುಕಿಯವರಿಗೆ ತುಂಬ ಬೇಜಾರಾಗ್ತದೆ. ಯಾಕಂದರೆ ಅವರು ತುಂಬ ಪ್ರೀತಿಯಿಂದ ಇಷ್ಟಪಟ್ಟಂಥ ಹುಡುಗ ಅಲ್ವಾ, ಅವನು ಶಾಲೆಗೆ ಹೋಗ್ತಾ ಇಲ್ಲ, ಮೌನವಾಗಿ ಕೂತಿದ್ದಾನೆ ಅಂತ ಹೇಳಿದಾಗ ಇವನಿಗೆ ಏನು ಮಾಡೋದು, ಹೇಗೆ ಇವನನ್ನು ಶಾಲೆಗೆ ಕಳಿಸುವುದೆಲ್ಲ ಅವರು ಕೂಡ ತುಂಬ ಬೇಜಾರ ಪಡ್ತಾರೆ. ಅವನು ವಯಸ್ಸಿಗೆ ಮೀರಿ ತರಗತಿಗಳಲ್ಲಿ ಪಾಸಾಗಿ ಗಳಿಸಿರುವ ವಿದ್ಯೆ ಬುದ್ಧಿಗಳನ್ನು ಪ್ರಶಂಸಿಸುತ್ತಾರೆ. ಪುನಃ ಅವನು ಶಾಲೆಗೆ ಹೋಗಲು ಒಂದು ಮಂತ್ರಶಕ್ತಿ ಹೇಳಿಕೊಟ್ಟು ಎದುರಾಗುವ ಎಲ್ಲ ಅಡ್ಡಿಗಳಿಂದ ಪಾರಾಗುವ ಮಾರ್ಗವನ್ನು ಹೇಳಿಕೊಟ್ಟು ಅವನನ್ನು ಸಂಪೂರ್ಣವಾಗಿ ಅಡ್ಡಿಪಡಿಸುವರು. ಇಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಮುದುಕಿಗೆ ಮಂತ್ರಶಕ್ತಿ ಎಲ್ಲ ಗೊತ್ತಿರ್ತದೆ. ಆ ಮಂತ್ರಶಕ್ತಿಯನ್ನು ಆ ಹುಡುಗನಿಗೆ ಧಾರೆ ಎರೆದು ಕೊಡ್ತಾರೆ. ನೋಡು, ನಿನಗೆ ನಾನು ಮಂತ್ರಶಕ್ತಿಯನ್ನು ಹೇಳಿಕೊಡ್ತೇನೆ, ಅದನ್ನು ಒಳ್ಳೆಯ ರೀತಿಗೆ ಮಾತ್ರ ಉಪಯೋಗಿಸಬೇಕು, ನೀನು ಕೆಟ್ಟ ವಿಚಾರಕ್ಕೆ ಇದನ್ನು ಉಪಯೋಗಿಸಬಾರ್ದು ಅಂತ ಹೇಳಿ ಅವನಿಗೆ ಆ ಮಂತ್ರವಿದ್ಯೆಯನ್ನೆಲ್ಲ ಕಲಿಸಿಕೊಡ್ತಾರೆ. ಇದರಿಂದಾಗಿ ಹುಡುಗ ಏನು ಮಾಡ್ತಾನೆ, ಹುಡುಗನಿಗೆ ತುಂಬಾ ಖುಷಿ ಆಗ್ತದೆ. ಅವನೇನು ಮಾಡ್ತಾನೆ ಅಂದರೆ, ಯಾರೆಲ್ಲ ತಮಾಷೆ ಮಾಡ್ತಾರೆ ಅವರನ್ನೆಲ್ಲ ಅವನ ಮಂತ್ರಶಕ್ತಿಯಿಂದ ಅವನು ಕೆಲವರನ್ನು ನಾಶ ಮಾಡಿಸ್ತಾನೆ. ಯಾರೆಲ್ಲ ತಮಾಷೆ ಮಾಡ್ತಾರೆ, ಯಾರೆಲ್ಲ ಅವನನ್ನು ಹೀಯಾಳಿಸ್ತಾರೆ, ಆ ಮಂತ್ರಶಕ್ತಿಯನ್ನು ಉಪಯೋಗಿಸಿಕೊಂಡು ಅವರನ್ನು ಬೇಕಾದ ರೀತಿಯಲ್ಲಿ ಆಟ ಆಡಿಸ್ತಾನೆ ಅವನು. ಇದರಿಂದಾಗಿ ಎಲ್ಲರಿಗೂ ಕೂಡ ತುಂಬಾ ಭಯ ಆಗ್ತದೆ. ಅನೇಕ ಮಂತ್ರಶಕ್ತಿಯನ್ನು ಕಲಾಸ್ ಮಾಡಿ ಮನೆಗೆ ಹಿಂದಿರುಗ್ತಾನೆ. ಅವನೇನು ಮಾಡ್ತಾನೆ ಅಂದರೆ, ತುಂಬ ಜನರನ್ನು ಕಲಾಸ್ ಮಾಡ್ತಾನೆ. ಆ ಮಂತ್ರಶಕ್ತಿಯಿಂದ, ಆ ಮಂತ್ರವಿದ್ಯೆಯಿಂದ ತುಂಬ ಜನರನ್ನು ಸಾಯಿಸ್ತಾನೆ, ಕಲಾಸ್ ಅಂತ ಹೇಳಿ ಸಾಯಿಸ್ತಾನೆ. ಅದಾದ ನಂತರ ಅವನು ಮನೆಗೆ ಬರ್ತಾನೆ. ಮನೆಗೆ ಬಂದು ಆದಂತಹ ವಿಚಾರಗಳನ್ನೆಲ್ಲ ತಂದೆ ತಾಯಿಗೆ ಅಂದರೆ ಮುದುಕ ಮುದುಕಿಗೆ ಹೇಳ್ತಾನೆ. ಅದಾದ ಮೇಲೆ ಏನಾಗ್ತದೆ ಅಂತ ಹೇಳಿ ಹೇಳಿದಾಗ ಮುದುಕ ಮುದುಕಿ ಹೇಳ್ತಾರೆ, ನೋಡು ನೀನು ಆ ರೀತಿ ಮಾಡೋದು ಸರಿಯಲ್ಲ, ಅದರಲ್ಲಿ ಮಂತ್ರಶಕ್ತಿಯಿಂದ ಒಳ್ಳೆಯದನ್ನು ಮಾಡಬೇಕೇ ಹೊರತು ಯಾವುದೇ ರೀತಿಯ ಕೆಟ್ಟದ್ದು ಮಾಡಬಾರ್ದು ಅಂತ ಅವನಿಗೆ ಬುದ್ಧಿವಾದ ಹೇಳಿದಾಗ ಅವನಿಗೆ ತುಂಬಾ ಸಿಟ್ಟು ಬರ್ತದೆ. ಯಾವಾಗ ಅವನು ಸಿಟ್ಟು ಬರ್ತದೋ, ಯಾವ ರೀತಿ ಅವನು ತರಗತಿಯಲ್ಲಿ ಎಲ್ಲರನ್ನು ಕಲಾಸ್ ಮಾಡ್ತಾನೋ, ಇಲ್ಲಿ ಮುದುಕ ಮತ್ತು ಮುದುಕಿಯನ್ನು ಕೂಡ ಅವನು ಕಲಾಸ್ ಮಾಡ್ತಾನೆ, ಅವರ ಜೀವವನ್ನು ತೆಗಿತಾನೆ. ಆ ಮಂತ್ರಶಕ್ತಿಯಿಂದ ಅವರಿಬ್ಬರ ಜೀವವನ್ನು ತೆಗಿತಾನೆ. ಅವರಿಬ್ಬರು ಕೂಡ ಸಾವನ್ನಪ್ಪುತ್ತಾರೆ. ಅದಾದ ನಂತರ ಏನಾಗ್ತದೆ ಅಂದರೆ, ಕೊನೆಯದಾಗಿ ಈ ನಾಟಕದಲ್ಲಿ ಕೊನೆಯದಾಗಿ ಏನಾಗ್ತದೆ ಅಂತ ಕೇಳಿದರೆ, ಈ ಮಂತ್ರಶಕ್ತಿಯಿಂದ ಅವನು ಎಲ್ಲವನ್ನು ನಾಶ ಮಾಡ್ತಾ ನಾಶ ಮಾಡ್ತಾ ಕೊನೆಯದಾಗಿ ಅವನು ಏನಾಗ್ತಾನೆ ಅಂದರೆ, ಅಂತಿಮವಾಗಿ ಆತನು ಕೂಡ ತಾನೇ ತಿಂದು ಎಸೆದ ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಸಾವನ್ನಪ್ಪುವ ಮೂಲಕ ನಾಟಕ ತೆರೆ ಬೀಳುತ್ತದೆ.
ಕೊನೆಯದಾಗಿ ಈ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಅವನು ಎಲ್ಲರನ್ನೂ ಕಲಾಸ್ ಮಾಡ್ತಾನೆ. ತರಗತಿಯಲ್ಲಿ ಸಹಪಾಠಿಗಳನ್ನು, ಅಧ್ಯಾಪಕರನ್ನು, ಯಾರೆಲ್ಲ ಅವನಿಗೆ ಉಪದೇಶವನ್ನು ಮಾಡ್ತಾರೆ, ಯಾರೆಲ್ಲ ಅವನನ್ನು ಟೀಕೆ ಮಾಡ್ತಾರೆ, ಯಾರೆಲ್ಲ ಅವನಿಗೆ ತಮಾಷೆ ಮಾಡ್ತಾರೆ, ಅವರನ್ನೆಲ್ಲರನ್ನು ಕೂಡ ಕಲಾಸ್ ಮಾಡ್ತಾನೆ. ಅದಾದ ನಂತರ ಮನೆಗೆ ಬಂದು ಮುದುಕ ಮುದುಕಿಯರನ್ನು ಕೂಡ ಕಲಾಸ್ ಮಾಡ್ತಾನೆ. ಅವನಿಗೆ ಬುದ್ಧಿ ಹೇಳಿದಂತಹ ಮುದುಕ ಮತ್ತು ಮುದುಕಿಯರನ್ನು ಕೂಡ ಕಲಾಸ್ ಮಾಡ್ತಾನೆ. ಕಲಾಸ್ ಮಾಡಿ ಕೊನೆಯದಾಗಿ ಅವನು ತಿಂದು ಎಸೆದಂತಹ ಒಂದು ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಅವನು ಕೂಡ ಸಾವನ್ನಪ್ತಾನೆ. ಇದು ಕೊನೆಯದಾಗಿ ನಾಟಕ ತೆರೆ ಬೀಳುವಂಥದ್ದು. ಇದಿಷ್ಟು ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಬರುವಂತಹ ವಿಷಯ. ಒಟ್ಟು ಪಾತ್ರಗಳು ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣನಾದಂಥ ಹುಡುಗ, ಈ ಮೂರು ಪಾತ್ರ ಬರುವಂಥದ್ದು. ತುಂಬ ಉತ್ತಮವಾದ ಒಂದು ನಾಟಕವಾಗಿದೆ. ಉತ್ತರ ಕರ್ನಾಟಕದ ಹಳ್ಳಿಯ ಒಂದು ಗ್ರಾಮೀಣ ಸೊಗಡಿನಲ್ಲಿ ಬರುವಂತಹ ಒಂದು ನಾಟಕ. ಇನ್ನೂ ಹೆಚ್ಚಿನ ವಿಷಯ ನಿಮಗೆ ಬೇಕು ಅಂತಾದರೆ ಒಮ್ಮೆ ನಾಟಕವನ್ನು ಇಡಿಯಾಗಿ ಓದ್ಕೊಂಡು ಹೋಗ್ಬೋದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.